ಒಂದು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ವಿಶೇಷವಾಗಿ ಇವತ್ತು ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ನಾವು ಸಹ ಏನು ಇಲ್ಲಿನ ಪ್ರಶಸ್ತಿ ಕೊಡ್ತಾರೆ ಅದನ್ನು ಸರ್ಕಾರದಿಂದ ಕೊಡಿಸುವಂಥ ಪ್ರಯತ್ನ ಮಾಡಬೇಕು. ಮತ್ತು ಈ ಖಾಸಗಿ ಶಾಲೆಗಳಲ್ಲಿ ದುಡಿತಕ್ಕಂಥ ಶಿಕ್ಷಕರಿಗೆ ಒಂದು ನಿರ್ದಿಷ್ಟವಾದಂಥ ವೇತನ ಇಲ್ಲ ಮತ್ತು ಅವ್ರಿಗೆ ಯಾವುದೇ ರೀತಿಯಾದಂಥ ನಿವೃತ್ತಿ ವೇ ವೇತನವನ್ನು ಸಿಗಲ್ಲ. ಹಾಗಾಗಿ ಅಟ್ಲೀಸ್ಟ್ ಒಂದು ಜೀವ ವಿಮೆ ಮತ್ತು ಅವ್ರಿಗೆ ಏನಾನ ಜೀವನ ಜೀವನೋಪಾಯಕ್ಕಾಗಿ ಏನಾದರೂ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಲ್ಲಿ ಒಂದು ಒತ್ತಡ ತರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಪುಟ್ಟಣ್ಣವರು ಬಂದಿದ್ದಾರೆ, ನಾವು, ನಮ್ಮ ಗೋಪಿನಾಥ ರೆಡ್ಡಿ ಅವರು ಮತ್ತು ಎಂ ಪಿ ಅವರು ಎಲ್ಲ ಬಂದಿದ್ದರು. ಹಾಗಾಗಿ ಈ ಕಾರ್ಯಕ್ರಮದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇವರು ಇದೇ ರೀತಿಯಾಗಿ ಇನ್ನೂ ಉತ್ತಮವಾದ ರೀತಿಯಲ್ಲಿ ಮಾಡಲಿ ಮತ್ತು ಶೈಕ್ಷಣಿಕ ಕಾರ್ಯಾಗಾರಗಳನ್ನು ಮಾಡಲಿ, ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಯಾವ ರೀತಿ ಅವರ ಭವಿಷ್ಯವನ್ನು ರೂಪಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮ ನಡೆದರೆ ಇನ್ನೂ ಉತ್ತಮವಾಗಿರ್ತದೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಶುಭಾಶಯಗಳನ್ನು ಕೋರ್ತೀನಿ.
ಸರ್, ಸಂಸದರು ಹೇಳ್ತಾ ಇದ್ರು ಶಿಕ್ಷಕರಿಗೆ ಹೆಚ್ಚು ವೇತನ ಹೆಚ್ಚಿಸಬೇಕು ಶಾಲೆಗಳಲ್ಲಿ ಅಂತ.
ವೇತನ
ಈಗಾಗಲೇ ಸರ್ಕಾರಿ ನೌಕರಿಗೆ ಏಳನೇ ವೇತನ ಆಯೋಗ ಜಾರಿ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಖಾಸಗಿ ಶಾಲೆಗಳ ಶಿಕ್ಷಕರಿಗೆ ಆಯಾ ಮಾಲೀಕರೇ ಒಂದಷ್ಟು ವೇತನನ ಹೆಚ್ಚಿಸಬೇಕು ಅಂತ ಹೇಳ್ತಾ ಇದ್ರು. ಏನು ಹೇಳ್ತೀರಿ?
ಈಗ ಇಲ್ಲಿ ಶಿಕ್ಷಕರಿಗೆ ಅಂತಂದರೆ ಇವತ್ತು ಏಳು ಏಳನೇ ವೇತನ ಆಗಿದೆ. ಸರ್ಕಾರದಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ವೇತನ ಜಾಸ್ತಿ ಆಗಿದೆ, twenty seven point five percent ವೇತನ ಹೆಚ್ಚಳ ಆಗಿದೆ. ಹಾಗಾಗಿ ಅವರಿಗೆ ಓಕೆ. ನಾವು ಅದನ್ನೇ ಹೇಳ್ತಾ ಇರೋದು. ಈಗ ನಾನೀಗ ಮಾತಾಡುವಾಗಲೂ ಅದನ್ನೇ ಹೇಳ್ತಾ ಇದ್ದೆ, ಈ ಖಾಸಗಿ ಶಾಲೆಗಳು ದುಡಿತಕ್ಕಂಥ ಶಿಕ್ಷಕರಿಗೆ ಜೀವನೋಪಾಯಕ್ಕಾಗಿ ಪಾಪ ಅವರು ಎಷ್ಟು ದಿನ ದುಡಿತಾರೆ ಅಷ್ಟೇ ದಿನ ಇದೆ. ಮತ್ತು ನನಗೆ ಈ ಸ್ಯಾಲ್ರಿಗಿಂತ ಮುಖ್ಯವಾಗಿರ್ತಕ್ಕಂಥವ್ರು ನಿವೃತ್ತಿ ಆದಮೇಲೆ ಅವ್ರ ಜೀವನ ಏನು, ಮತ್ತು ಅವ್ರಿಗೆ ಏನಾರ ಆರೋಗ್ಯ ಏನಾದರೂ ಹದಗೆಟ್ಟರೆ ಅವ್ರ ಪರಿಸ್ಥಿತಿ ಏನು, ಇದನ್ನು ಚಿಂತನೆ ಮಾಡ್ತಾ ಇದ್ದೀವಿ. ಈ ಒಂದು ಮನವಿ ಮಾಡ್ಬೋದು ಖಾಸಗಿ ಶಾಲೆಗಳಿರ್ತಕ್ಕಂಥ ಮ್ಯಾನೇಜ್ಮೆಂಟ್ಗೆ, ಏನೊಂದು ನಿಮಗೆ ಬರ್ತಕ್ಕಂಥ ಹಣಕಾಸಿನ ಏನು ಕಲೆಕ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಶಿಕ್ಷಕರಿಗೆ ಹೆಚ್ಚಿನ ಪಾಲನ್ನು ಕೊಡಿ ಅಂತ ನಾನು ಸಹ ಕಿವಿ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಖಾಸಗಿ ಶಾಲೆಗಳ ಒಂದು ಅನುಮತಿಯನ್ನು ಪಡೆಯೋದಕ್ಕೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಎಲ್ಲ ದಾಖಲಾತಿಗಳು ಸರಿ ಇದ್ರೂ ಕೂಡ ಅಧಿಕಾರಿಗಳು ತಗೊಳ್ಳೋ ವೇದಿಕೆ ಮೇಲಿದ್ರಿ.
ಅಲ್ಲ ಅಲ್ಲ ಅವ್ರು ಹೇಳ್ತಾ ಇದ್ದಿದ್ದು ಹಂಗಲ್ಲ, ನಮಗೆ ಸಮಸ್ಯೆಗಳಿದಾವೆ, ಈ ರಿನ್ಯೂವಲ್ಗೆಲ್ಲ ಮಾಡಬೇಕಾದ್ರೆ ನಮಗೆ ತೊಂದರೆ ಆಗ್ತಾ ಇದೆ. ಈ ಸಮಸ್ಯೆಗಳು ಖಾಸಗಿ ಶಾಲೆಗಳಿಗಿರ್ತಕ್ಕಂಥ ಸಮಸ್ಯೆಗಳನ್ನು ಟ್ವೆಂಟಿ ಪರ್ಸೆಂಟ್ ಆದರೂ ನೀವು ಕಡಿಮೆ ಮಾಡಿ ಅಂತ ಅವ್ರು ಲಂಚ ಎಲ್ಲ ಹೇಳಿದ್ದು.
ಹೇಳಿದ್ರು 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 ಒಂದು ಲಕ್ಷ ರೆಕಾರ್ಡ್ ಇದೆ.
ಇಲ್ಲ ಇಲ್ಲ ಇಲ್ಲ,
ಹೇಳಿದ್ದಾರೆ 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 ಹೇಳಿದ್ದಾರೆ.
ಹೌದಾ? ಹಾಂ, ಇಲ್ಲ, ಅಂಥವ್ರು ಯಾರನ್ನ ಇದ್ದರೆ ನಮ್ಮ ಹತ್ರ ಬಂದರೆ ಒಂದೇ ಒಂದು ರೂಪಾಯಿ ಇಲ್ಲದ ರೀತಿಯಲ್ಲಿ ಇಲ್ಲಿ ಯಾರು ಬರ್ತಾರೆ, ಬಿ ಒ ಬರ್ತಾರೆ, ಡಿ ಡಿ ಪಿ ಬರ್ತಾರೆ, ಈ ಹಂತಗಳಲ್ಲಿ ನಮ್ಮ ಹತ್ರ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಯಾವುದೇ ಒಂದು ರೂಪಾಯಿ ಏನೂ ಇಲ್ದಂಗೆ ನಾವು ಮಾಡ್ಕೊಡುವಂಥ ಜವಾಬ್ದಾರಿಯನ್ನು ತಗೊತೀವಿ. ನಾವು ಇದನ್ನು ಭಾಷಣ ಮಾಡುವಾಗಲೂ ಹೇಳಿದ್ದೀನಿ, ಈ ಒಂದು ಮನೆ ನಾನು ನಿಮ್ಮ ಈ ಭಾಗದಲ್ಲಿರೋದ್ರಿಂದ ಏನೇ ಸಮಸ್ಯೆಗಳು ಬಂದರೂ ನೀವು ನಮ್ಮ ಹತ್ರ ಬನ್ನಿ, ಸಂಪರ್ಕ ಮಾಡಿ ಅಂತ ಹೇಳಿದ್ದೀವಿ. ಅವರೆಲ್ಲ ಏನು ಮತವನ್ನು ಕೊಟ್ಟಿದ್ದಾರೆ, ನಾವು ಈ ಒಂದು ಈ ಹಂತಕ್ಕೆ ಹೋಗಿದ್ದೀವಿ. ಹಾಗಾಗಿ ಇಂಥ ನಮ್ಮ ಮುಂದೆ ಗೊತ್ತಾ, ನಮ್ಗೆ ಗೊತ್ತಿಲ್ಲದ್ರೆ ನಡೀತವೆ, ನಾವು ಏನು ಮಾಡೋಕ್ಕಾಗಲ್ಲ. ಗೊತ್ತಿದ್ದು ಇಂಥ ವಿಷಯಗಳು ನಡೆದಾಗ ನಮ್ಮ ಗಮನಕ್ಕೆ ಬಂದರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ಮಾಡ್ತೀವಿ. Thank you.
ಹಂಸ ಏನೋ ಒಂದು ನಿವೇಶನವನ್ನು ಕ ಬೇಡಿಕೆಯನ್ನಿಟ್ಟಿದೆ.
ಅದು ಸರ್ಕಾರ ಹಂತದಲ್ಲಿ ಮಾತಾಡಬೇಕಾಗ್ತದೆ. ನನಗೂ ಸಹ ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ, ಒಂದು ನಿವೇಶನವನ್ನು ಕೊಡಿ ಅಂತೇಳಿ. ನಾವು ಸರ್ಕಾರದ ಮಟ್ಟದಲ್ಲಿ ನಾವೆಲ್ಲ ಏನು ಜನಪ್ರತಿನಿಧಿಗಳಿವೆ ಒಂದು ಪ್ರಯತ್ನವನ್ನು ಮಾಡಿ ಅವ್ರಿಗೆ ನಿವೇಶನ ಕೊಡಿಸುವಂಥ ಪ್ರಯತ್ನವನ್ನು ಮಾಡಲಿಕ್ಕೆ ನಾವೆಲ್ಲ ಸಹಕಾರವನ್ನು ಕೊಡ್ತೀವಿ. Thank you.
ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘವಾದಂಥ ಹಂಸ ವತಿಯಿಂದ ಇವತ್ತಿನ ದಿನ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಒಂದು ಅಭಿನಂದನಾ ಸಭೆಯನ್ನು ಪ್ರತಿ ವರ್ಷದ ನಾಲ್ಕನೇ ವಾರ್ಷಿಕೋತ್ಸವ ಮಾಡ್ತಾರೆ.
ಲೋಗೋಗಳು ಡೌನ್ ಮಾಡಿ.
ಅವರು ಜೊತೆಗೆ ನಮಗೂ ಕೂಡ ಒಂದು ಗೌರವವನ್ನು, ಅಭಿನಂದನೆಯನ್ನು ಹೇಳಿದ್ದಾರೆ. ಅದಕ್ಕಾಗಿ ಇವತ್ತು ನಾನು ನಾನು ಬೇರೆ ಕಾರ್ಯಕ್ರಮ ಇತ್ತು, ಅಂದರೆ ಇದು ಮುಗಿಸ್ಕೊಂಡು ಹೋಗ್ಬೇಕು ಅಂತ ಹನ್ನೆರಡು ಗಂಟೆಗೆ ಹೇಳಿದ್ದೆ, ಹನ್ನೊಂದು ಗಂಟೆಗೆ ರೆಡಿ ಅಂತ. ಆದರೂ ಕೂಡ ಎಲ್ಲೋ ಒಂದು ಕಡೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಅಭಿನಂದಿಸದೆ ಹೋಗಿದ್ದರೆ ಏನೋ ಅವ್ರಿಗೂ ಒಂಥರ ಏನೋ ಕಳ್ಕೊಂಡಾಗೋದು, ನಮಗೂ ಕೂಡ ಒಂಥರ ಮನಸ್ಸು ಒಂದು ಪ್ರೋತ್ಸಾಹವನ್ನು ಇವತ್ತು ಹಂಸ ಸಂಘಟನೆ ಮಾಡಿದೆ, ನಾವು ಕೂಡ ಮಾಡಿದ್ದೀವಿ. ಭಾಳಷ್ಟು ಸಮಸ್ಯೆಗಳು ಉದ್ಭವ ಆಗಿದ್ದಾವೆ, ಇದ್ದಾವೆ. ಅವನ್ನ ಬಗೆಹರ್ತಕ್ಕಂಥ ನಿಟ್ಟಿನಲ್ಲಿ, ಪರಿಹಾರ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾವು ಮತ್ತು ನಮ್ಮ ಸಂಘಟನೆಗಳು ಮಾಡ್ತಾ ಇದ್ದೀವಿ. ಆ ಮೂಲಕ ಇವತ್ತಿನ ಆನೇಕಲ್ ತಾಲೂಕಿನಲ್ಲಿ ಏನು ಹಂಸ ವತಿಯಿಂದ ನಡೆದಿದೆ, ಇದಕ್ಕೆ ನಾನು ಅತ್ಯಂತ ಗೌರವಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.